Hi friends, welcome back to my channel. ಇವತ್ತು ನಾನು ಕ್ಲಾಸ್ 2 ಹಾಕೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಆಗಿಲ್ಲ. ಅದರಿಂದ ಇವತ್ತೇ ಎರಡು ಕ್ಲಾಸ್ 2 ಮತ್ತು ಕ್ಲಾಸ್ 3ಯನ್ನು ಅಪ್ಲೋಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸಲ್ಲಿ ನಾನು ಹೆಮ್ಮಿಂಗನ್ನು ಹೇಳ್ಕೊಡ್ತಿದ್ದೀನಿ. ನಾವು ಯಾವ ರೀತಿ ಹೆಮ್ಮಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಹೆಮ್ಮಿಂಗಲ್ಲಿ ಎರಡು ಟೈಪ್ ಇದೆ. ನಾನು ಫಸ್ಟು ಒಂದು ಟೈಪ್ ಹೇಳ್ಕೊಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ದಾರ ಒಂದೆಳೆ, ಇದು ಒಂದೆಳೆನ ಈ ರೀತಿ ಪೋಣಿಸ್ಕೊಂಡು ನಾವು ಈ ರೀತಿ ಪೋಣಿಸ್ಕೊಂಡಾಗ ಈ ರೀತಿ ಎರಡಾಗುತ್ತೆ. ನಾವು ದಾರನ ನೀಟಾಗಿ ಈ ರೀತಿ ಗಂಟು ಹಾಕ್ಕೊಳ್ಳಿ. ಕೆಳಗಡೆ ಒಂದೆಳೆ ಉದ್ದ ಒಂದೆಳೆ ಗಿಡ್ಡ ಬಿಟ್ಟು ನೀಟಾಗಿ ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡು ನೀವು ಲೈನಿಂಗ್ ಕ್ಲಾತ್ ತೊಗೊಂಡಿದ್ದೀರಲ್ಲ, ಯಾರ್ಯಾರೆಲ್ಲ ನಿಮ್ಮ ಹತ್ರ ಮಾಮೂಲಿ ನಾರ್ಮಲ್ ಪೀಸ್ ಇದ್ದರೂ ಓಕೆ. ಇದು ಬಂದು ಕಾಟನ್ ಪೀಸು. ಕಾಟನ್ ಪೀಸ್ ತೊಗೊಂಡ್ರೆ ನೀವು ಈಗಿನ ಬಿಗಿನರ್ಸ್ ಆಗಿದ್ದರೆ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಒಂದು ಫೋಲ್ಡಿಂಗ್ ಮಾಡಿ ಮತ್ತೆ ಇನ್ನೊಂದು ಫೋಲ್ಡಿಂಗ್ ಮಾಡಿ ಈ ರೀತಿ ಪ್ರೆಸ್ ಮಾಡಿಬಿಟ್ಕೊಳ್ಳಿ. ಈ ಹೆಮ್ಮಿಂಗಲ್ಲಿ ಎರಡು ಟೈಪ್ಸ್ ಇದೆ ಫ್ರೆಂಡ್ಸ್. ನಿಮಗೆ ಯಾವುದು ಈಸಿ ಅನಿಸುತ್ತೋ ಅದು ಮಾಡ್ಕೊಳ್ಳಿ. ನಾನು ಎರಡು ಟೈಪ್ ಕೂಡ ಈ ಕ್ಲಾಸಲ್ಲಿ ಹೇಳ್ಕೊಡ್ತಿದ್ದೀನಿ. ಮತ್ತು ಯಾರು ಇನ್ನೂ ಈ ವಿಡಿಯೋನ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರೋ ಅವರೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ಹಾಫ್ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೀವು ಈಗಿನ ಬಿಗಿನರ್ಸ್ ಆಗಿದ್ದರೆ ಹಾಫ್ ಇಂಚಿಗಿಂತ ಇನ್ನೂ ಕಡಿಮೆ ಕೂಡ ಮಾಡ್ಕೊಳ್ಳಿ. ಒಂದೇ ಸ್ಟ್ರೈಟಾಗಿ ಬರಬೇಕು ಅನ್ನೋಕ್ಕೋಸ್ಕರ ಮಾರ್ಕ್ ಮಾಡ್ಕೊಳ್ತಿರೋದು. ನೀವು ಬಿಗಿನರ್ಸ್ ಆಗಿರೋದ್ರಿಂದ ಈ ರೀತಿ ಹೇಳ್ಕೊಡ್ತಿದ್ದೀನಿ. ಫಸ್ಟು ನೀವು ನಾವು ಕೂಡ ಇದೇ ರೀತಿ ಕಲ್ತಿದ್ದು ನಮ್ಮ ಟೈಲರಿಂಗ್ ಕ್ಲಾಸಲ್ಲೂ ಕೂಡ. ನೀವು ಒಂದು ಹಾಫ್ ಇಂಚಿಗಿಂತ ಒಂದು 0.3 3 inch 3 centimetre ಬರಲ್ಲ. ಈ ಮಾರ್ಕಲ್ಲಿ ನಾವು ಹಾಫ್ ಇದೆಯಲ್ಲ, ಹಾಫಿಗಿಂತ ಒಂದು ಪಾಯಿಂಟ್ ಜಾಸ್ತಿ ಜಾಸ್ತಿ ಇಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಒಂದು ಹೊಲಿಗೆಗಿಂತ ಒಂದು ಹೊಲಿಗೆ ಇಷ್ಟಿಷ್ಟು ಗ್ಯಾಪ್ ಇರಬೇಕು ಅನ್ನೋದಕ್ಕೋಸ್ಕರ ಹೇಳ್ತಿದ್ದೀನಿ ಫ್ರೆಂಡ್ಸ್. ಮತ್ತು ಬಟ್ಟೆ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಈ ಹೆಮ್ಮಿಂಗ್ ಎಲ್ಲೆಲ್ಲಿ ಮಾಡಬೇಕಾಗುತ್ತೆ ಅಂದರೆ, ನಾವು ಬಂದು ನೆಕ್ಕಿಗೆ ಮತ್ತು ಬೆನ್ನು, ಬ್ಲೌಸಲ್ಲಿ ಬೆನ್ನಿಗೆ ಸೊಂಟದ ಭಾಗ ಬರುತ್ತಲ್ಲ, ಅಲ್ಲಿ ಫೋಲ್ಡಿಂಗ್ ಮಾಡಿ ಹೊಲಿಬೇಕಾಗುತ್ತೆ. ಮತ್ತು ಡ್ರೆಸ್ ಕ್ಯಾನ್ವಾಸ್ ಇಟ್ಟು ನಾವು ಹೊಲಿದ್ರೆ ಅಲ್ಲೂ ಕೂಡ ನಾವು ಹೆಮ್ಮಿಂಗ್ ಮಾಡಬೇಕಾಗುತ್ತೆ. ನಿಮಗೆ ಸ್ಟಾರ್ಟಿಂಗಲ್ಲಿ ಬೇಸಿಕ್ಕಾಗಿ ಹೆಮ್ಮಿಂಗನ್ನು ಫಸ್ಟು ಕಲ್ತಿರಬೇಕು ಫ್ರೆಂಡ್ಸ್. ನೀವು ಯಾವುದೇ ಟೈಲರಿಂಗ್ ಕ್ಲಾಸ್ಗೆ ಹೋದರೂ ಕೂಡ ಫಸ್ಟು ಹೆಮ್ಮಿಂಗನ್ನೇ ಹೇಳ್ಕೊಡೋದು.
ನಾವು ಕಲ್ತಿದ್ದ ಕಡೆನೂ ಅಷ್ಟೇ ಫ್ರೆಂಡ್ಸ್, ಫಸ್ಟು ಹೆಮ್ಮಿಂಗು, ಹುಕ್ಸು, ಕಾಜಾ ಫಸ್ಟ್ ಡೇ ಅದನ್ನೇ ಹೇಳ್ಕೊಡೋದು. ನೋಡಿ, ಸೂಜಿ ಈ ರೀತಿ ಪೋಣಿಸ್ಕೊಂಡು ಫಸ್ಟ್, ಮತ್ತು ನಾವು ಹಾಫ್ ಇಂಚಿಗೆ ನೋಡಿ, ಈಗ ನಾವು ಒಳಗಡೆಯಿಂದ ತೆಗಿತೀವಲ್ಲ, ಅದು ಒಂದು ಸಣ್ಣ ಸ್ವಲ್ಪನೇ ಬಿಟ್ಟು ತಗೋಬೇಕು ಫ್ರೆಂಡ್ಸ್. ಅದು ಹೇಗೆ ಅಂತ ನೋಡ್ಕೊಳ್ಳಿ. ಮತ್ತು ಹೊರಗೆ ಜಾಸ್ತಿ ಜಾಸ್ತಿ ನೀವು ಸೂಜಿಯಲ್ಲಿ ದಾರ ಬರೋ ರೀತಿ ಎಳ್ಕೊಬೇಡಿ, ಒಳಗಿಂದ ಸಣ್ಣಕ್ಕೆ ಎಳ್ಕೊಳ್ಳಿ. ಈ ರೀತಿ ಹೊಲಿಗೆ ಬರುತ್ತೆ ನೋಡಿ. ನೀವು ನೀಟಾಗಿ, ನೀವು ಈಗ ತಾನೇ ಬಿಗಿನರ್ಸ್ ಅಂದರೆ ಪರವಾಗಿಲ್ಲ. ಕೆಲವೊಬ್ಬರು ಸ್ಟಿಚಿಂಗ್ tailoring ಎಲ್ಲ ಸ್ಟಿಚಿಂಗ್ ಎಲ್ಲ ಮಾಡ್ತಾರೆ. ಅವ್ರ ಬ್ಲೌಸ್ಗಳು ನೋಡಿದ್ರೆ ಹಿಂದೆ ಹೆಮ್ಮಿಂಗ್ ಮಾಡಿರೋದು ಹಿಂಭಾಗದಲ್ಲಿ ಎಷ್ಟೆಷ್ಟು ದೊಡ್ಡ ಹೊಲಿಗೆ ಕಾಣ್ತಿರುತ್ತೆ. ಇದು ನೋಡಿ ಫ್ರೆಂಡ್ಸ್, ಎಷ್ಟು ಸಣ್ಣ ಕಾಣ್ತಿದೆ. ನೀವು ಇದೇ ರೀತಿಯೇ ಮಾಡ್ಕೊಳ್ಳಿ. ನಾವು ಈ ಒಳಭಾಗ ಬಂದು ಈ ರೀತಿ ದೊಡ್ಡ ಕಾಣುತ್ತೆ. ನಾವು ಸೂಜಿ ಒಳಗಡೆಯಿಂದ ತೆಗಿತೀವಲ್ಲ, ಅದು ನಾವೊಂದು ಪಾಯಿಂಟ್ ಅಷ್ಟು, ಒಂದು ಚುಕ್ಕೆ ಅಷ್ಟು ತಗೋಬೋದು, ಅಷ್ಟು ಈಸಿಯಾಗಿ ತಗೋಬೋದು ಫ್ರೆಂಡ್ಸ್. ಈ ರೀತಿ ಹೆಮ್ಮಿಂಗ್ ಮಾಡಬೇಕು. ಮತ್ತು ನೀವು ಹೊರಗಡೆನೂ ದಾರ ಅಗಲ ಬಿಟ್ಟರೆ ಅಷ್ಟು ನೀಟಾಗಿ ಕಾಣಲ್ಲ. ಈ ರೀತಿ ಒಳಗಿಂದ ತೆಗೆದುಕೊಳ್ಳಿ, ನೀಟಾಗಿ ಸೂಕ್ಷ್ಮವಾಗಿ ನೋಡ್ಕೊಂಡು ಮಾಡಿ ಫ್ರೆಂಡ್ಸ್. ನೀವು ಬಿಗಿನರ್ಸ್ ಆಗಿದ್ದರೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಡೀಟೇಲ್ಸ್ ಆಗಿ ಹೇಳ್ತಿದ್ದೀನಿ ನೋಡಿ. ಲಾಸ್ಟಿಗೆ ನೀವು ಹೇಗೆ ಲಾಸ್ಟಿಗೆ ಈ ರೀತಿ ಒಂದೆರಡು ಗಂಟು ಹಾಕ್ಕೊಳ್ಳಿ. ಗಂಟು ಹಾಕಿದ್ರೆ ಹೊಲಿಗೆ ಟೈಟ್ ಆಗುತ್ತೆ. ಮತ್ತು ನಾನು ಸ್ವಲ್ಪ ತೋರಿಸ್ತಿದ್ದೀನಿ, ನೀವು ಮಧ್ಯ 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 ಲಾಂಗ್ ಆಗಿ ಹೆಮ್ಮಿಂಗ್ ಮಾಡಬೇಕಂದ್ರೆ ಮಧ್ಯೆ ಮಧ್ಯೆ ಒಂದೊಂದು ಈ ರೀತಿ ಗಂಟು ಹಾಕಿ ನೀವು ಮಾಡಬೇಕು. ಇಲ್ಲಾಂದರೆ ನಾವು ಒಂದು ದಾರ ಎಲ್ಲಾದರೂ ಮಿಸ್ಸಾಗಿ ಎಳೆದ್ರೆ ಅದು ಫುಲ್ಲು ಬ್ಲೌಸ್ ಫುಲ್ಲು ಸುಕ್ ಸುಕ್ ಕಾಣುತ್ತೆ. ಅದರಿಂದ ಒಂದು ನಾಲ್ಕೈದು ಸಲ ಹೆಮ್ಮಿಂಗಿಗೆ ನಾಲ್ಕೈದು ಪೌಂಡ್ಸ್ ಆದಮೇಲೆ ನೀವು ಒಂದೊಂದು ಗಂಟು ಹಾಕ್ಕೊಳ್ಳಿ ಫ್ರೆಂಡ್ಸ್. Not ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಈಗ ಇನ್ನೊಂದು ರೀತಿ, ಇನ್ನೊಂದು ಟೈಪು ಹೆಮ್ಮಿಂಗ್ ಯಾವ ರೀತಿ ಅಂದರೆ ಅದು ಡಬಲ್ ಥ್ರೆಡ್, ಅದೇ ಥ್ರೆಡ್ಡಲ್ಲೇ ನಾನು ಮಾಡಿ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಡಬಲ್ ಥ್ರೆಡ್ಡು, ಇದನ್ನು ಕೂಡ ಈ ರೀತಿ ಗಂಟು ಹಾಕ್ಕೊಳ್ಳಿ, ಟೈಟಾಗಿ ಗಂಟು ಹಾಕ್ಕೊಳ್ಳಿ. ಇದಾದಮೇಲೆ ಈಗ ನಾನು ಎರಡನೇ ಟೈಪ್ ಹೆಮ್ಮಿಂಗ್ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ ನೋಡಿ. ಈ ಸೂಜಿನ ಈ ರೀತಿ ಫಸ್ಟು ಎಲ್ಲ ಹೆಮ್ಮಿಂಗಿಗೂ ಫಸ್ಟ್ ಈ ರೀತಿ ತಗೊಂಡು ನೋಡಿ, ಗಂಟನ್ನ ಈ ಸೂಜಿ ಮೇಲೆ, ಈ ಸೂಜಿ ತಲೆ ಮೇಲೆ ಬರಬೇಕು. ನಾವು ಆ ಹೆಮ್ಮಿಂಗ್ ಮಾಡೋ ರೀತಿಯೇ ಇದೇನಂದರೆ ಈ ಸೂಜಿ ಮೇಲೆ ಇಡ್ತೀವಲ್ಲ, ಈ ರೀತಿ ಬಂದು ಸೂಜಿ ಮೇಲೆ ಸೂಜಿ ತಲೆ ಮೇಲೆ ಬಂದು ಒಂದು ಗಂಟು. ಈಗ ಏನಾಗುತ್ತೆ ಅಂದರೆ ನಾವು ಈ ರೀತಿ ದಾರ ಎಳೆದ್ರೂ ಕೂಡ ಯಾವುದೇ ರೀತಿ ಸುಕ್ಕು ಬರೋಲ್ಲ. ಅದಕ್ಕಿಂತ ಈ ಹೆಮ್ಮಿಂಗು ತುಂಬ ಬೆಸ್ಟು ಅಂತೀನಿ. ನೀವು ನಿಮ್ಗೆ ಯಾವ್ದು ಯೂಸ್ ಆಗುತ್ತೋ ಅದು ಮಾಡ್ಕೋಬೋದು. ಇದು ನಾವು ಒಂದು ಅದರಲ್ಲಿ ಬಂದು ಒಂದು ದಾರ ಕಟ್ಟಾದರೆ ಫುಲ್ಲು ಬಿಚ್ಕೊಂಬರುತ್ತೆ. ನಾವು ಈ ರೀತಿ ಮಾಡೋದ್ರಿಂದ ಯಾವುದೇ ದಾರ ಕೂಡ ಬಿಚ್ಕೊಂಬರೋದಿಲ್ಲ ಫ್ರೆಂಡ್ಸ್. ನೋಡಿ, ಇದು ಅಷ್ಟೇ, ಹಿಂಭಾಗದಲ್ಲಿ ಸ್ವಲ್ಪ ತಗೊಂಡು ಈ ರೀತಿ ಹಾಕಬೇಕು. ಸೂಜಿ ತಲೆ ಮೇಲಿಂದ ಹಾಕಿದ್ರೆ ಒಂದು ಗಂಟು, ಅದು ಒಂದು ನಾಟ್ ಥರ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ನಾನು ಇನ್ನೊಂದು ಕ್ಲಾಸು ಕೂಡ ಇದರಲ್ಲೇ ಹಾಕ್ಕೊಳ್ಳೋಣ ಅಂದ್ಕೊಂಡೆ ಫ್ರೆಂಡ್ಸ್. ಇದು ವಿಡಿಯೋ ಬಂದು ತುಂಬ ಲೆಂತ್ ಆಗುತ್ತೆ, ನೀವು ಯಾರು ಅಷ್ಟೊತ್ತು ಟೈಮ್ ಕೊಟ್ಟು ನೋಡ್ತೀರಾ ಅಂತ ಹೇಳೋಕ್ಕಾಗಲ್ಲ. ಅದರಿಂದ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹುಕ್ಸು ಮತ್ತು ಕಾಜಾ ಅದೆರಡನ್ನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ರೀತಿ ಸೂಜಿ ಹಾಕಿ ಸೂಜಿ ತಲೆ ಮೇಲಿಂದ ನೀವು ನೀಟಾಗಿ ಸೂಕ್ಷ್ಮವಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನೀವು ಬಿಗಿನರ್ಸ್, ನೀವು ಆಲ್ರೆಡಿ ಸ್ಟಿಚ್ ಮಾಡ್ತಿದ್ದೀನಿ ಅಂದರೂ ಕೂಡ ನಿಮಗೆ ಒಬ್ಬೊಬ್ಬರು ಹೊರಗಡೆ ದಾರ ಬಿಟ್ಟು ಮಾಡ್ತಿರಲ್ಲ ಅಂಥವರಿಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಬಂದು ಕಾಟನ್ ಫ್ಯಾಬ್ರಿಕ್ಕು, ಜಾರೋದಿಲ್ಲ ಫ್ರೆಂಡ್ಸ್. ನೀವು ಫಸ್ಟು ಸ್ಟಾರ್ಟಿಂಗ್ ಬಿಗಿನರ್ಸ್ ಆಗಿದ್ದರೆ ಕಾಟನೇ ತಗೊಳ್ಳಿ, ನಿಮಗೆ ಹೆಮ್ಮಿಂಗ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ ನೀವು ಕಲಿಯೋದಕ್ಕೆ. ಯಾರೆಲ್ಲ ಮತ್ತು ಈ ವಿಡಿಯೋ ನೋಡ್ತಿದ್ದೀರ ನೀವು ಕೂಡ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ನಾವು ಯಾವುದನ್ನು ನೋಡಿ ಅಲ್ಲಿಗೆ ಬಿಟ್ಟರೆ ಸರಿ ಆಗೋದಿಲ್ಲ, ನೀವು ಪ್ರಾಕ್ಟೀಸ್ ಮಾಡಿದ್ರೇ ಯಾವುದೇ ಒಂದು ಬರೋದು. ಸುಮ್ಮನೆ ನೋಡಿದ್ವಾ ಬಿಟ್ವಾ ಅಂತ ಹೋದರೆ, ಒಂದು ಈ ವಿಡಿಯೋ ನೋಡಿಬಿಟ್ಟು ಹಾಗೆ ಬಿಟ್ಟು ಹೋಗ್ತಿದ್ರೆ ನಿಮಗೆ ನೀವು ಕಲಿಯೋಕ್ಕಾಗಲ್ಲ. ಇಲ್ಲಿ ಏನು ಹೇಳ್ಕೊಡ್ತೀನೋ ಅದನ್ನು ನೀಟಾಗಿ ನೀವು ಮಾಡಿಬಿಟ್ಟು ನಿಮಗೂ ಯೂಸ್ಫುಲ್ ಆಗಿದ್ದರೆ ನನಗೊಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೆ ನೋಡಿ ಎಷ್ಟು ನೀಟಾಗಿ ಬಂದಿದೆ ಹೆಮ್ಮಿಂಗ್ ಅಂತ. ನಾನು ನಿಮ್ಗೆ ಯಾಕೆ ಬ್ಲ್ಯಾಕ್ ಕಲರ್ ದಾರದಲ್ಲಿ ಹಾಕಿದ್ದೀನಿ ಅಂದರೆ ಇದು ವೈಟ್ ಫ್ಯಾಬ್ರಿಕ್ಕು ಅಷ್ಟು ಕಾಣೋದಿಲ್ಲ ಇದರಲ್ಲಿ, ಆದ್ದರಿಂದ ನಾನು ಇದನ್ನು ದಾರ ಬಂದು ಬ್ಲ್ಯಾಕ್ ಕಲರಲ್ಲಿ ಹಾಕಿದ್ದೀನಿ. ವೈಟಲ್ಲೇ ಹಾಕ್ತಿದ್ದೆ, ಇದು ವಿಡಿಯೋದಲ್ಲಿ ಕಾಣೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಬ್ಲ್ಯಾಕ್ ಥ್ರೆಡ್ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಟೈಪ್ 1 ಹೆಮ್ಮಿಂಗ್. ನಿಮಗೆ ಯಾವ್ದು ಯೂಸ್ಫುಲ್ ಆಗುತ್ತೋ ಆ ಹೆಮ್ಮಿಂಗ್ ಮಾಡಿ ನೀವು. ಆದರೆ ಎರಡೂ ರೀತಿ ಕಲ್ತಿದ್ರೆ ತುಂಬ ಒಳ್ಳೆಯದು. ಎರಡೂ ರೀತಿ ಹೆಮ್ಮಿಂಗನ್ನು ಕಲ್ತ್ಕೊಳ್ಳಿ ಫ್ರೆಂಡ್ಸ್. Type 1, type 2. ಯಾರೆಲ್ಲ ಇಷ್ಟೊತ್ತವರೆಗೂ ಟೈಮ್ ಕೊಟ್ಟು ಈ ವಿಡಿಯೋ ನೋಡ್ತಿದ್ದೀರೋ ಎಲ್ಲರಿಗೂ ತುಂಬ thanks friends. ಅರ್ಧದಲ್ಲೇ ಕಟ್ಟಾಗಿ ಹೋಗಿರೋರು, ಈ ವಿಡಿಯೋ ಕಟ್ಟಾಗಿ ಹೋಗಿರೋರಿಗೂ thanks. Okay friends, bye.